Nandi ಟಿವಿಗೆ ಸ್ವಾಗತ. ನಾನು ನಿಮ್ಮ ಲಕ್ಷ್ಮೀ ಶ್ರೀನಿವಾಸ್. Bagepalli ಕಸಬಾ ಹೋಬಳಿಯ ಗಂಟವಾರಪಲ್ಲಿ ಗ್ರಾಮದಲ್ಲಿ ಪಂಚಾಯಿತಿಯ ಆವರಣದಲ್ಲಿ ಅಧ್ಯಕ್ಷ ಎಚ್ ಎಸ್ ನವೀನ್ ಅವರ ನೇತೃತ್ವದಲ್ಲಿ ಗ್ರಾಮ ಸಭೆ ನಡೆಯಿತು. ಈ ಮಕ್ಕಳ ಗ್ರಾಮ ಸಭೆಯಲ್ಲಿ ಮಕ್ಕಳು ಮುಕ್ತವಾಗಿ ತಮ್ಮ ಸಮಸ್ಯೆಗಳನ್ನ ಹಂಚಿಕೊಂಡು ಸಮಸ್ಯೆಗಳಿಗೆ ಪರಿಹಾರವನ್ನ ಕಂಡುಕೊಂಡಿದ್ದಾರೆ.
ಅಷ್ಟು ಶಾಲೆ ಕೂಡ ಗ್ರೀನ್ ಬೋರ್ಡ್ ಹಾಕೋಕ್ಕೆ ನಾನು ಇದು ಮಾಡ್ತೀನಿ.
ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಒಂಬತ್ತು ಪ್ರಾಥಮಿಕ, ಮೂರು ಹಿರಿಯ ಪ್ರಾಥಮಿಕ ಹಾಗೂ ಒಂದು ಪ್ರೌಢಶಾಲೆ, ಒಟ್ಟು ಹದಿಮೂರು ಶಾಲೆಗಳಿಂದ ಇನ್ನೂರಕ್ಕೂ ಹೆಚ್ಚು ವಿದ್ಯಾರ್ಥಿಗಳು ತಮ್ಮ ಶಾಲೆಯ ಸಮಸ್ಯೆಗಳನ್ನು ಮುಕ್ತವಾಗಿ ಅಧ್ಯಕ್ಷರು, ಪಿಡಿಒ ಹಾಗೂ ಗ್ರಾಮ ಪಂಚಾಯಿತಿ ಸದಸ್ಯರ ಗಮನ ಸೆಳೆದು ಸಮಸ್ಯೆಗಳ ಪರಿಹಾರವನ್ನ ಕಂಡುಕೊಂಡಿದ್ದಾರೆ. ಮಕ್ಕಳು ಗ್ರಾಮ ಸಭೆಯಲ್ಲಿ ಶಿಕ್ಷಣ, ಆರೋಗ್ಯ, ಶೌಚಾಲಯ ಒದಗಿಸಿ, ಶಾಲಾ ಕಾಂಪೌಂಡ್, ಆಟದ ಮೈದಾನ, ಕೊಠಡಿ ರಿಪೇರಿ ಹೀಗೆ ಮುಂತಾದ ಸಮಸ್ಯೆಗಳನ್ನ ಹೇಳಿದ್ದಾರೆ. ಈ ಸಂದರ್ಭದಲ್ಲಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷ ಎಚ್ ಎಸ್ ನವೀನ್ ಮಾತನಾಡಿ, ಪಂಚಾಯಿತಿಯ ಮಕ್ಕಳ ಬಳಿ ಹೋಗಿ ಅವರ ಸಮಸ್ಯೆಗಳಿಗೆ ಪರಿಹಾರ ನೀಡುವ ನಿಟ್ಟಿನಲ್ಲಿ ಶಾಲೆಯ ಆವರಣದಲ್ಲಿ ಗ್ರಾಮ ಸಭೆ ಹಮ್ಮಿಕೊಳ್ಳಲಾಗಿದೆ ಎಂದು ಹೇಳಿದ್ದಾರೆ.
ಮಟ್ಟದಲ್ಲಿ ನಮ್ಮ ಸದಸ್ಯರು, ನಮ್ಮ ಗ್ರಾಮಸ್ಥರು, ನಮ್ಮ ಗ್ರಾಮ ಪಂಚಾಯತಿಯ ಹಳ್ಳಿಗಳ ಗ್ರಾಮಸ್ಥರು, ರೈತರು ಇಂಥ ಪ್ರಶ್ನೆಗಳು ಕೇಳ್ತಾ ಇದ್ರು. ಕುಡಿಯುವ ನೀರು, ಬೀದಿ ದೀಪಗಳು, ಚರಂಡಿ, ನಮ್ಮ ರಸ್ತೆಗಳಂತ. ಈಗ ನೀವು ಈ ಪ್ರಶ್ನೆ ಕೇಳಿದ್ದಕ್ಕೆ ನಮ್ಗೆ ಸುಂದ ತುಂಬ ಸಂತೋಷ ಆಯಿತು. ಇದೇ ರೀತಿ ಮುಂದಿನ ದಿನಗಳಲ್ಲಿ ಇದೇ ರೀತಿ ನೀವು ಚೆನ್ನಾಗಿ ಓದಿ ಇದು ಇದಾಗಬೇಕು. ಮಕ್ಕಳು ಹಕ್ಕುಗಳಂತ ನಿಮ್ಗೆಲ್ಲರಿಗೂ ಗೊತ್ತಾ? ಏನೇನು ಮಕ್ಕಳ ಹಕ್ಕುಗಳು? ಬದುಕುವ ಹಕ್ಕು, ಮತ್ತೆ ಹಾಂ ವಿಕಾಸ ಹೊಂದುವ ಹಕ್ಕು, ಭಾಗವಹಿಸುವ ಹಕ್ಕು ಅಂತ ಅಲ್ವಾ? ಸಮಾನತೆ ಹಕ್ಕು. ಇನ್ನು ನಿಮಗೆ ಕೆಲವು ರಕ್ಷಣಾ ಕಾಯ್ದೆ ಅಂತಿದೆ, ಬಾಲ್ಯ ವಿವಾಹ ನಿಷೇಧ ಕಾಯ್ದೆ ಅಲ್ವಾ? ಹೌದಾ ಅಲ್ವಾ? ಹ್ಞೂ ನೀವು ಚೆನ್ನಾಗಿ ಓದಿ ಮುಂದಿನ ದಿನಗಳಲ್ಲಿ ಒಳ್ಳೆಯವರಾಗಿ ಅಂತ ಹೇಳ್ಬಿಟ್ಟು ಮುಗಿಸ್ತಾ ಇದ್ದೀನಿ.
ಈ ಸಂದರ್ಭದಲ್ಲಿ ಗ್ರಾಮ ಪಂಚಾಯಿತಿ ಪಿಡಿಒ ನಾರಾಯಣಸ್ವಾಮಿ, ಸದಸ್ಯರಾದ ರವಣಮ್ಮ, ನಾರಾಯಣಸ್ವಾಮಿ, ಮಂಜುನಾಥ್, ವೆಂಕಟೇಶ್, ಶ್ರೀನಿವಾಸ್, ಮುಖ್ಯ ಶಿಕ್ಷಕಿ ರಾಮಸುಬ್ಬಮ್ಮ, ಜಿ ಶಿಕ್ಷಕರಾದಂತಹ Narayanaswamy, G V Chandrashekar, Ramachandrappa, Venkatesh, T B Venkataramana, T B Venkataramanappa, Radhamma, Y S Pramila, Muniyappa, Manjula, Pushpa, Subhan, Leelavathi, Shivappa, Nagaraju ಹಾಗೂ ಶಾಲಾ ಮಕ್ಕಳು ಹಾಗೂ ಸಾರ್ವಜನಿಕರು ಹಾಜರಿದ್ದರು. ವರದಿ ಗೋಪಾಲರೆಡ್ಡಿ, Nandi TV, Bagepalli.
ನಮ್ಮವ್ವ ಸಾವಿತ್ರಿಬಾಯಿ ಫುಲೆ ಅವರ ಸ್ಮರಣೆ ಹಾಗೂ ನಮ್ಮ ಅಭಿಮಾನ ಅಭಿನಂದನಾ ಸಮಾರಂಭವನ್ನ Srinivasapur ನೌಕರರ ಭವನದಲ್ಲಿ ಹಮ್ಮಿಕೊಳ್ಳಲಾಗಿತ್ತು.
ಸಿಂಪಲ್ ಅಲ್ಲ, ಇಷ್ಟೇ. ಯಾಕಾಗಿರಲಿಲ್ಲ, ಈಗ ಯಾಕಾಯ್ತು? ಇವತ್ತು ತಾವೆಲ್ಲ ಸೆವೆನ್ ಪೇ ಕಮಿಷನ್ ತಗೊಳ್ತಾ ಇದ್ರೆ ಹ್ಯಾಂಡ್ಸಮ್ ಸ್ಯಾಲರಿ ಎಲ್ರಿ ಇತ್ತು.
Srinivasapur ದ ನೌಕರರ ಭವನದಲ್ಲಿ ಹಮ್ಮಿಕೊಂಡಿದ್ದ ಅಕ್ಷರದವ್ವ ಸಾವಿತ್ರಿಬಾಯಿ ಫುಲೆ ಸ್ಮರಣೆ ಹಾಗೂ ನಮ್ಮ ಅಭಿಮಾನದ ಅಭಿನಂದನಾ ಸಮಾರಂಭಕ್ಕೆ ಚಾಲನೆ ನೀಡಿ ಮಾತನಾಡಿದ್ದಾರೆ. ಕೇಂದ್ರ ಸರ್ಕಾರದ ನೌಕರರಿಗೆ ಏಳನೇ ವೇತನವನ್ನ ನೀಡುತ್ತಿದೆಯೋ ಅದೇ ರೀತಿ ರಾಜ್ಯ ಸರ್ಕಾರದ ನೌಕರರಿಗೂ ನೀಡಲು ಎಲ್ಲಾ ರೀತಿಯ ವ್ಯವಸ್ಥೆಗಳು ನಡೆದಿದ್ದು, ಇದು ಸುವರ್ಣಾಕ್ಷರಗಳಲ್ಲಿ ಬರೆಯಬಹುದು. ಅದೇ ರೀತಿ ಕೇಂದ್ರ ಸರ್ಕಾರವು ಎಂಟನೇ ವೇತನ ಆಯೋಗ ಜಾರಿಗೆ ತಂದರೆ ರಾಜ್ಯ ಸರ್ಕಾರವು ಜಾರಿಗೆ ತರುವ ರೀತಿಯಲ್ಲಿ ವೇತನ ಆಯೋಗದ ಅಧ್ಯಕ್ಷರು ರಾಜ್ಯ ಸರ್ಕಾರಕ್ಕೆ ಶಿಫಾರಸು ಮಾಡಿದ್ದು, ಅದರಂತೆ ರಾಜ್ಯ ಸರ್ಕಾರ ಮಾಡಬೇಕು ಎಂದು ಹೇಳಿದ್ದಾರೆ.
ಇಲ್ಲ, ಸಿಂಪಲ್ ಅಲ್ಲ, ಇಷ್ಟೇ. ಯಾಕಾಗಿರಲಿಲ್ಲ, ಈಗ ಯಾಕಾಯ್ತು? ಇವತ್ತು ತಾವೆಲ್ಲ ಸೆವೆನ್ ಪೇ ಕಮಿಷನ್ ತಗೊಳ್ತಾ ಇದ್ರೆ ಹ್ಯಾಂಡ್ಸಮ್ ಸ್ಯಾಲರಿ ಎಲ್ರಿ ಇತ್ತು. ಇವತ್ತು ಹೈಸ್ಕೂಲ್ ಟೀಚರ್ಸ್, ನಮ್ಮ ಫ್ರೆಂಡ್ ಒಬ್ಬ ಸಿಕ್ಕಿದ ಮನೆ ಹೇಳ್ತಿದ್ದ, ಒಂದು ಲಕ್ಷದ ಇಪ್ಪತ್ತು ಸಾವಿರ ರೂಪಾಯಿ ಸಂಬಳ ಹೈಸ್ಕೂಲ್ ಟೀಚರ್. ಗಂಡ ಹೆಂಡತಿ ಇಬ್ರು ಇದ್ದಾರೆ, ಎರಡು ಲಕ್ಷದ ನಲ್ವತ್ತು ಸಾವಿರ ದುಡ್ಡೆಲ್ಲಪ್ಪ ಇಡ್ತೀಯ ಅಂತ ಕೇಳ್ದೆ ನಾನು. ಯೋಚನೆ ಮಾಡ್ಬೇಕಲ್ಲ, ಎಷ್ಟೋ ಜನ ಖುಷಿ ಪಡ್ತಾ ಇದ್ದಾರೆ ಸರ್. ಇವತ್ತು ಹ್ಯಾಕ್ ಸಾಧ್ಯ ಆಯ್ತು? ಇವತ್ತು ಹ್ಯಾಂಡ್ಸಮ್ ಸ್ಯಾಲ್ರಿ, ಒಳ್ಳೆ ಸ್ಕೇಲ್ ಜಾಸ್ತಿ ಆಯ್ತು ಈ ಸಲ. ಹಾಗಾಗಿ ಮ್ಯಾಕ್ಸಿಮಮ್ ಇವತ್ತು ಏ ನಮ್ಗೆ ಕಡಿಮೆ ಸಂಬಳಪ್ಪ, ಜೀವನ ಮಾಡಕ್ ಕಷ್ಟ, ಸಾಧ್ಯ ಇಲ್ಲಲ್ಲ. I R ಕೊಡ್ಬೇಕಾದ್ರೆ ಕೊಡೋದಕ್ಕೆ ಆಗಲ್ಲ ಅಂತ ಕೂತಿದ್ರು. ಕೊನೆಗೆ ಏಳು ಪರ್ಸೆಂಟ್ ಇಂದ ಹದಿನೇಳಕ್ಕೆ ತರಲಿಕ್ಕೆ ನಾನು ಇಡೀ ರಾತ್ರಿ ಊಟ ಮಾಡಿಲ್ಲ ಅವತ್ತು, ಗೊತ್ತಾ? ಇಡೀ ರಾತ್ರಿ ಊಟ ಮಾಡಿಲ್ಲ. ನೀವು ಆರಾಮ ಮಲ್ಕೊಂಡ್ಬಿಟ್ಟಿರ್ತೀರ. ನೀವು ಮೂರು ಗಂಟೆ ಇಪ್ಪತ್ತು ನಿಮಿಷಕ್ಕೆ ಮುಖ್ಯಮಂತ್ರಿಗಳು ಜಗಳ ಮಾಡಿ ಆಚೆ ಬರ್ತೀನಿ. ಒಂದು ಮೂರು ಎರಡ್ ಸಾವಿರದ ಇಪ್ಪತ್ತ್ ಮೂರಂದು ರಾತ್ರಿ ಮೂರು ಗಂಟೆ ಜಗಳ ಮಾಡ್ಕೊಂಡೆ ಸ್ಟ್ರೈಕ್ ಮಾಡುವಾಗ ನೋಡ್ಕೊಳ್ತೀನಿ ಅಂತ. ನಾನು ಸಸ್ಪೆಂಡ್ ಮಾಡಿದ್ರೆ ನಾನು ಏನ್ ಮಾಡ್ಬೇಕು? ನೀವೇನೋ ಆರಾಮಿರ್ತೀರಾ. ನಾನು ಡಿಸ್ಮಿಸ್ ಮಾಡ್ಬಿಟ್ರೆ ಏನ್ ಮಾಡ್ಬೇಕು? ಹಾ, ಈಗ ಚ ಅರ್ಥ ಮಾಡ್ಕೊಂಡು ಚಪ್ಪಾಳೆ ಹೊಡೆಯೋಕೆ ಇಷ್ಟು ಲೇಟ್ ಮಾಡ್ತೀರಾ, ಇನ್ನ ಇನ್ನು ಬೇರೆದ್ ಕಥೆ ಏನು ಅಂತ ಯೋಚನೆ ಮಾಡ್ಬೇಕು. ಹಾ, ಸೊ ಹಾಗಾಗಿ ಸರ್ಕಾರದ ಮುಂದೆ ಅಷ್ಟು ಸುಲಭ ಅಲ್ಲ. ಅಯ್ಯಾರು ಸರ್ ಒಂದು ಏಳು ಪರ್ಸೆಂಟ್ ಹತ್ತು ಪರ್ಸೆಂಟ್ ಕೊಡಿ ಸರ್, ಇವ್ರು ಹೆಂಗೋ ಮ್ಯಾನೇಜ್ ಮಾಡ್ತೀನಿ, ಜಗಳ ಮಾಡಿಸ್ತೀನಿ, ನಾನು ಹೆಂಗೋ ಮ್ಯಾನೇಜ್ ಮಾಡ್ತೀನಿ ಅಂತ ಹೇಳ್ಬಿಟ್ಟಿದ್ರೆ ಒಬ್ಬೊಬ್ರಿಗೆ ಏಳು ಪರ್ಸೆಂಟ್ ಕಡಿಮೆ ಆಗಿದ್ರೆ ಇವತ್ತು ನಿಮ್ಮ ಪರಿಸ್ಥಿತಿ ಏನು?
ಈ ಸಂದರ್ಭದಲ್ಲಿ ರಾಜ್ಯ ಗೌರವಾಧ್ಯಕ್ಷರಾದ ಬಸವರಾಜು, ರಾಜ್ಯ ಪ್ರಧಾನ ಕಾರ್ಯದರ್ಶಿ ಗಿರಿಗೌಡ, ಜಿಲ್ಲಾ ನೌಕರರ ಸಂಘದ ಅಧ್ಯಕ್ಷ ಅಕ್ಷಯ್ ಕುಮಾರ್, ನೌಕರರ ಸಂಘದ ರಾಜ್ಯ ಸಂಘಟನಾ ಕಾರ್ಯದರ್ಶಿ ಸಿಆರ್ ನಾಗಭೂಷಣ, ತಾಲೂಕು ಕಾರ್ಯದರ್ಶಿ ಕಾಳಚಾರಿ, ಖಜಾಂಚಿ ಎಂವಿ ವೆಂಕಟೇಶ್, ಗೌರವಾಧ್ಯಕ್ಷ ಡಾಕ್ಟರ್ ಜಿಎಸ್ ಶ್ರೀನಿವಾಸ್, ಪ್ರಾಥಮಿಕ ಶಾಲಾ ಶಿಕ್ಷಕರ ಸಂಘದ ಅಧ್ಯಕ್ಷ ಬಯ್ಯಾರೆಡ್ಡಿ, ಶಿಕ್ಷಣ ಇಲಾಖೆಯ ತಾಲೂಕು ಅಧ್ಯಕ್ಷ ಕಲಾಶಂಕರ್ ಹಾಗೂ ಜಿಲ್ಲೆಯ ಮತ್ತು ತಾಲೂಕು ಸರ್ಕಾರಿ ನೌಕರರ ಸಂಘದ ಅಧ್ಯಕ್ಷರು, ಪದಾಧಿಕಾರಿಗಳು, ಸಾವಿತ್ರಿಬಾಯಿ ಫುಲೆ ಪ್ರಶಸ್ತಿ ಪುರಸ್ಕೃತರು ಹಾಗೂ ವಿವಿಧ ಇಲಾಖೆಯ ನಿರ್ದೇಶಕರು ಹಾಜರಿದ್ದರು.
ಪ್ರತಿಯೊಬ್ಬರ ಜೀವನದಲ್ಲೂ ಮೂರು ವ್ಯಕ್ತಿಗಳ ಸಂಪರ್ಕ ಇದ್ದರೆ ಅಂತಹವರ ಬದುಕು ಹಸನವಾಗಲು ಸಾಧ್ಯ ಎಂದು Chintamani ಯ ಉಪವಿಭಾಗದ ಡಿವೈಎಸ್ಪಿ ಪಿ ಮುರಳೀಧರ್ ಅವರು ತಮ್ಮ ಅಭಿಪ್ರಾಯವನ್ನ ವ್ಯಕ್ತಪಡಿಸಿದ್ದಾರೆ.
ಅಂದರೆ ತಪ್ಪಾಗಲ್ಲ ಅಂತ. ಸೊ ಈ ಸಂದರ್ಭದಲ್ಲಿ ನಾನು ಸುಮಾರು ಸಲ ಕೃಷ್ಣಾರೆಡ್ಡಿ ಅವರು ಹೇಳ್ತಾ ಇದ್ದೆ, ಏನಾದರೂ ಸಣ್ಣ
Chintamani ನಗರದ ಪ್ರಭಾಕರ್ ಬಡಾವಣೆಯಲ್ಲಿ ರಾಜೀವ್ ನಗರದ ಸಿಟಿಸನ್ ವೆಲ್ಫೇರ್ ಅಸೋಸಿಯೇಷನ್ ಫೋರಂ ಆಶ್ರಮದಲ್ಲಿ ವಿವೇಕಾನಂದ ಅಂತಾರಾಷ್ಟ್ರೀಯ ಪಬ್ಲಿಕ್ ಶಾಲೆಯಲ್ಲಿ ನಡೆದ ಕಾರ್ಯಕ್ರಮದಲ್ಲಿ ಮಾತನಾಡಿದ ಅವರು, ವೈದ್ಯ, ವಕೀಲ ಹಾಗೂ ಪೊಲೀಸ್ ವ್ಯಕ್ತಿಗಳು ಪ್ರತಿಯೊಬ್ಬರ ಜೀವನದಲ್ಲೂ ಒಂದಲ್ಲ ಒಂದು ದಿನ ನಾಳೆ ಈ ಮೂವರ ನೆರವು ಸಹಕಾರ ಪ್ರತಿಯೊಬ್ಬರಿಗೂ ಅಗತ್ಯವೆಂದು ಅಭಿಪ್ರಾಯವನ್ನ ತಿಳಿಸಿದ್ದಾರೆ. ಪ್ರತಿಯೊಬ್ಬ ವ್ಯಕ್ತಿಯು ತಮ್ಮ ಕುಟುಂಬದತ್ತ ಆದ್ಯ ಗಮನ ನೀಡಲೇಬೇಕಾಗಿದೆ. ವಿಶೇಷವಾಗಿ ಮಕ್ಕಳ ವಿದ್ಯಾಭ್ಯಾಸ, ಚಲನವಲನ, ಮೊಬೈಲ್ನತ್ತ ಗಮನ ಹರಿಸಬೇಕಾಗಿದೆ ಎಂದು ಹೇಳಿದ್ದಾರೆ.
ಅಂದರೆ ತಪ್ಪಾಗಲ್ಲ ಅಂತ. ಸೊ ಈ ಸಂದರ್ಭದಲ್ಲಿ ನಾನು ಸುಮಾರು ಸಲ ಕೃಷ್ಣಾರೆಡ್ಡಿ ಅವರು ಹೇಳ್ತಾ ಇದ್ದೆ, ಏನಾದರೂ ಸಣ್ಣ ಪುಟ್ಟ ಅಫೆನ್ಸ್ ಆದಾಗೆಲ್ಲ ಜಸ್ಟ್ ನಾನು ಒಂದ್ಸಲ ಮಾತಾಡಬೇಕು ಅಂದರೆ ನಮಗೇನಂದ್ರೆ ಒಂದು ಸೆಲ್ಫ್ ಸ್ಯಾಟಿಸ್ಫ್ಯಾಕ್ಷನ್, ಅಯ್ಯೋ ನಾನು ಅಟ್ಲೀಸ್ಟ್ ನಾನು ಈ ಸಜೆಷನ್ ಕೊಟ್ಟಬೋದಿತ್ತು, ಅದರಿಂದ ತಪ್ತಿತ್ತೇನೋ ಅನ್ನೋದು ಕೃಷ್ಣಾರೆಡ್ಡಿ ಅವರ ವೆಹಿಕಲ್ ಗ್ಲಾಸ್ ಬ್ರೇಕ್ ಆಗಿ ಥೆಫ್ಟ್ ಆದಾಗಲೂ ಅನಿಸ್ತು ನನಗೆ. ನಮ್ಮ ಜೊತೆಗೆ ಇರ್ತಾರೆ, ನಾನು ಉತ್ತಮ ಸ್ನೇಹಿತರು, ನಾನು ಸಜೆಷನ್ ಕೊಟ್ಟಿದ್ರೆ ಚೆನ್ನಾಗಿರ್ತಿತ್ತೇನೋ ಅಂತ. ಅದಕ್ಕೆ ಕೃಷ್ಣಾರೆಡ್ಡಿ ಒಬ್ಬರೇ ಅಲ್ಲ, ಈ ಬಡಾವಣೆಯಲ್ಲಿರುವ ಪ್ರತಿಯೊಬ್ಬ ಮನೆಯ ಮಾಲೀಕರು ಸಹ ನನ್ನ ಸಹೋದರರಿದ್ದ ಹಾಗೆ. ಅದಕ್ಕೆ ನಾನು ನಿಮ್ಮ ಜೊತೆ ನನ್ನ ಅನುಭವದ ಮತ್ತು ನಮ್ಮ ಇಲಾಖೆಯ ಸೂಚನೆಗಳನ್ನು ಮತ್ತೆ ರಿಕ್ವೆಸ್ಟ್ಗಳನ್ನು ಮಾಡಬೇಕಂತ ನಮ್ಮ ಇನ್ಸ್ಪೆಕ್ಟರ್ಗೂ ಹೇಳಿದ್ದೆ. ಪಾಪ ಅವರು ಸಹ ತುಂಬಾ ಸಪೋರ್ಟಿವ್ ಆಗಿ ಇಮಿಡಿಯೇಟ್ ಮಾಡೋಣ ಸರ್ ಅಂತ ಹೇಳಿದ್ದಾರೆ. ಅದಕ್ಕೋಸ್ಕರ ಇವತ್ತೊಂದು ದಿವಸ ಅದು ಕಾರ್ಯಗತವಾಗಿದೆ. ಮುಖ್ಯವಾಗಿ ನಾನು ಒಂದು ಮೂರ್ನಾಲ್ಕು ಅಂಶಗಳನ್ನು ಇದ್ರ ನಿಮ್ಮೊಂದಿಗೆ ಚರ್ಚೆ ಮಾಡೋಕ್ಕೆ ಇಷ್ಟಪಡ್ತೀನಿ. ಪ್ರತಿಯೊಬ್ಬ ವ್ಯಕ್ತಿಯು ಜೀವನದಲ್ಲಿ ಒಬ್ಬ ಒಳ್ಳೆಯ ಪೊಲೀಸ್ ಆಫೀಸರ್ ಆಫೀಸರ್ ಆಗಿರ್ಬೋದು, ಕಾನ್ಸ್ಟೇಬಲ್ ಆಗಿರ್ಬೋದು. ಆಫೀಸರ್ ಆದರೆ ಇಡೀ ಸ್ಟೇಟಲ್ಲಿ ನಿಮಗೆ ಒಂದು ಏನಾದರೂ ಸಣ್ಣ ಪುಟ್ಟ ಸಮಸ್ಯೆ ಆದರೂ ಅನುಕೂಲ ಆಗುತ್ತೆ. ಒಬ್ಬ ಡಾಕ್ಟರ್, ಒಬ್ಬ ಅಡ್ವೊಕೇಟ್, ನಿಮ್ಮದೇ ಆದಂಥ ಈ ಮೂರು ವ್ಯಕ್ತಿಗಳು ನಿಮ್ಮ ಜೀವನದಲ್ಲಿ ನಿರಂತರವಾಗಿ ನಿಮ್ಮ ಸಂಪರ್ಕದಲ್ಲಿದ್ದರೆ, ಫ್ರೆಂಡ್ ಆಗಿದ್ದರೆ, ಯಾವ ವ್ಯಕ್ತಿಗೆ ಯಾವಾಗ ಏನು ಸಮಸ್ಯೆ ಬರುತ್ತೋ ಹೇಳೋಕ್ಕಾಗಲ್ಲ. ನಾವು ಅನ್ಕೋಬಹುದು ನಾವು ಇವತ್ತೇ ತುಂಬ ಚೆನ್ನಾಗಿದ್ದೀವಿ, ನಾನು ತುಂಬ ಯಾರು ಸಹಾಯ ಬೇಕಿಲ್ಲ ಅಂತ. Hundred percent next moment next moment ಏನಾಗುತ್ತೋ ಯಾರಿಗೂ ಗೊತ್ತಲ್ಲ. ಇಲ್ಲಿಂದ ನಾವು ಮೆಟ್ಲು ಇಳಿತೀವೋ ಇಲ್ಲನೋ ಸಹ ಗೊತ್ತಿಲ್ಲ. ಸೊ ಸಂದರ್ಭಗಳು ಹೀಗಿರ್ಬೇಕಾದ್ರೆ ನಾವು ಎಷ್ಟು ಎಚ್ಚರದಿಂದ ಇರಬೇಕು ಅಂತ ನಮ್ಮ ಇನ್ಸ್ಪೆಕ್ಟರ್ ಆಗಲೇ ಹೇಳಿದ್ದಾರೆ. ಮೊದಲನೇದಾಗಿ ನಾನು ಈ ಕ್ರೈಮ್ ಮತ್ತೆ ಪೊಲೀಸ್ ಡಿಪಾರ್ಟ್ಮೆಂಟ್ ಅಲ್ಲದೆ ಈ ಸಾಮಾಜಿಕ ವ್ಯವಸ್ಥೆಯಲ್ಲಿ ಫಸ್ಟ್ ಏನು ನಾವು ಫೋಕಸ್ ಮಾಡಬೇಕು ಅನ್ನೋದು ಒಂದೊಂದಾಗಿ ಹೇಳ್ತಾ ಹೋಗ್ತೀನಿ.
ನಗರ ಠಾಣೆಯ ಇನ್ಸ್ಪೆಕ್ಟರ್ ವಿಜಯಕುಮಾರ್ ಮಾತನಾಡಿ, ಸಾಕಷ್ಟು ಅಪರಾಧ ಪ್ರಕರಣಗಳು ಘಟಿಸಲು ಸಾರ್ವಜನಿಕರ, ನಾಗರಿಕರ ನಿರ್ಲಕ್ಷ್ಯ, ಅಸಡ್ಡೆ, ಬೇಜವಾಬ್ದಾರಿ ಧೋರಣೆಗಳೇ ಬಹುಮುಖ್ಯ ಅಂಶಗಳಾಗಿದ್ದು, ಅಪರಾಧ ಪ್ರಕರಣ ತಡೆಗಟ್ಟಲು ಹಾಗೂ ಅಪರಾಧಿಗಳನ್ನ ಮಟ್ಟ ಹಾಕಲು ಪೊಲೀಸ್ ಇಲಾಖೆಯೊಂದಿಗೆ ಸಹಕಾರ ನೀಡಬೇಕು ಎಂದು ಕೋರಿದ್ದಾರೆ. chelur ತಾಲೂಕಿನ ನಾರೆ ಮದ್ದಪಲ್ಲಿ ಗ್ರಾಮ ಪಂಚಾಯಿತಿಯ ಸದಸ್ಯರ ಅವಿಶ್ವಾಸ ಮಂಡನೆಯಿಂದ ಅಧ್ಯಕ್ಷ ಸ್ಥಾನದಲ್ಲಿ ಇದ್ದ ಉತ್ತಣ್ಣನವರು ರಾಜೀನಾಮೆ ನೀಡಿದ್ದರಿಂದ ಅಧ್ಯಕ್ಷ ಸ್ಥಾನ ತೆರವಾಗಿತ್ತು. ಅಧ್ಯಕ್ಷ ಸ್ಥಾನಕ್ಕೆ ಮಂಗಳವಾರ ಅಂದರೆ ಇವತ್ತು ಚುನಾವಣೆ ನಡೆದಿದ್ದು, ಅಧ್ಯಕ್ಷರಾಗಿ ಪ್ರಮೀಳಮ್ಮ ಅವರು ಆಯ್ಕೆಯಾಗಿದ್ದಾರೆ ಎಂದು ಚುನಾವಣಾಧಿಕಾರಿ ತಹಸೀಲ್ದಾರ್ ಮನೀಷಾ ಎಸ್ ಮಹೇಶ್ ಪತ್ರಿ ಅವರು ತಿಳಿಸಿದ್ದಾರೆ. ಅಧ್ಯಕ್ಷರ ಸ್ಥಾನ ಸಾಮಾನ್ಯಕ್ಕೆ ಮೀಸಲಾಗಿತ್ತು. ಸದಸ್ಯೆ ಪ್ರಮೀಳಮ್ಮ ಸೇರಿದಂತೆ ಮೂರು ಜನ ನಾಮಪತ್ರ ಸಲ್ಲಿಕೆಯ ಹಿನ್ನೆಲೆಯಲ್ಲಿ ಚುನಾವಣೆ ನಡೆಯಿತು. ಈ ಚುನಾವಣೆಯಲ್ಲಿ ಏಳು ಮತಗಳು ಪಡೆಯುವ ಮುಖಾಂತರ ಪ್ರಮೀಳಮ್ಮ ಎಂಬುವವರು ಅಧ್ಯಕ್ಷರಾಗಿ ಆಯ್ಕೆಗೊಂಡರು. ಚುನಾವಣೆ ಅಧಿಕಾರಿಯಾಗಿ Bagepalli ತಹಸೀಲ್ದಾರ್ ಮನೀಷಾ ಅವರು ಕಾರ್ಯನಿರ್ವಹಿಸಿದರು. ಪ್ರಮೀಳಮ್ಮ ಎಂಬುವವರು ಏಳು ಮತಗಳು ಪಡೆದು ಅಧ್ಯಕ್ಷರಾಗಿ ಆಯ್ಕೆಯಾಗಿದ್ದಾರೆ ಎಂದು ಘೋಷಿಸಿದ್ದಾರೆ.
ಈ ದಿನ ಮತಗಟ್ಟೆ ಸಂಖ್ಯೆ ಮೂರು ನಾರೆ ಮದ್ದೆಪಲ್ಲಿ ಗ್ರಾಮ ಪಂಚಾಯಿತಿಯ ಒಂದು ಅಧ್ಯಕ್ಷರ ಸ್ಥಾನಕ್ಕೆ ಒಂದು ಚುನಾವಣೆಯನ್ನು ನಡೆಸಿರ್ತೀವಿ. ಹದಿಮೂರು ಸದಸ್ಯರು ಇರ್ತಾರೆ. ಹದಿಮೂರು ಜನನು ಕೋರಂ ಅಂದ್ರೆ ಹದಿಮೂರು ಜನನು ಪ್ರೆಸೆಂಟ್ ಇರ್ತಾರೆ. ಹದಿಮೂರು ಬ್ಯಾಲೆಟ್ ಪೇಪರ್ ಕೂಡ ವ್ಯಾಲಿಡ್ ಆಗಿರ್ತದೆ. ಮೂರು ಜನ ಕ್ಯಾಂಡಿಡೇಟ್ಸ್ ನಿಂತ್ಕೊಂಡಿರ್ತಾರೆ. ಅದರಲ್ಲಿ ಪ್ರಮೀಳಾ ಅನ್ನೋರಿಗೆ ಏಳು ಮತಗಳು ಬಂದು ಅವರು ವಿಜೇತರಾಗಿರ್ತಾರೆ. ಅದೇ ರೀತಿ ಲಕ್ಷ್ಮೀ ದೇವಮ್ಮ ಅವ್ರಿಗೆ ಆರು ಮತ ಬಂದಿರ್ತದೆ. ಸೊ ಈ ರೀತಿ ಪ್ರಮೀಳಾ ಅವರು ಏಳು ಮತ ಹೆಚ್ಚಿಗೆ ಮತ ಪಡೆದಿರೋದ್ರಿಂದ ಅವರು ಅಧ್ಯಕ್ಷರ ಸ್ಥಾನಕ್ಕೆ ಆಯ್ಕೆಯಾಗಿರ್ತಾರೆ.
ಈ ಗ್ರಾಮ ಪಂಚಾಯಿತಿಗಳಲ್ಲಿ ಏನು ಈ ಗ್ರಾಮ ಪಂಚಾಯತಿನಲ್ಲಿ ಏನು ಸಮಸ್ಯೆ ಇದೆಯೋ ಅದನ್ನು ನಮ್ಮ ಮೆಂಬರ್ಗಳಾಗಿರ್ತಕ್ಕಂಥ ಏಳು ಜನ ಎಲ್ಲ ಪ್ರಯತ್ನ ಹಂಡ್ರೆಡ್ ಪರ್ಸೆಂಟ್ ಪ್ರಯತ್ನ ಪಟ್ಟು ಅಧಿಕಾರಿಗಳ ವಿಶ್ವಾಸ ತಗೊಂಡು, ಪಿ ಡಿ ಒ ಆಗಿರ್ಬೋದು, ಸೆಕ್ರೆಟ್ರಿ ಆಗಿರ್ಬೋದು, ಕಂಪ್ಯೂಟರ್ ಆಪ್ರೇಟರ್ ಆಗಿರ್ಬೋದು, ಎಲ್ಲರೂ ವಿಶ್ವಾಸ ತಗೊಂಡು ಈ ಗ್ರಾಮ ಪಂಚಾಯತಿನಲ್ಲಿ ಏನೇನು ಸಮಸ್ಯೆಗಳಿದೆಯೋ ಅದನ್ನು ಪರಿಹಾರ ಮಾಡ್ಕೊಳ್ಳೋದಕ್ಕೆ ಇವರೆಲ್ಲ ಪ್ರಯತ್ನ ಪಡ್ತಾರೆ. ಇವ್ರಿಗೇನೇ ಇದ್ದರೂ ಸಪೋರ್ಟ್ ಬೇಕು ಅಂದರೆ ನಮ್ಮ ಶಾಸಕರಿದ್ದಾರೆ, ಹಂಡ್ರೆಡ್ ಪರ್ಸೆಂಟು ಅವರೂ ಮಾಡ್ತಾರೆ. ನಾವೆಲ್ಲ ನಿಮ್ಮ ಜೊತೆಗಿದ್ದು ಈ ಪಂಚಾಯಿತಿ ಒಂದು ಅಭಿವೃದ್ಧಿ ಪಂಚ ಪಂಚಾಯಿತಿಯಾಗಿ ಮುಂದಿನ ಬರ್ದ ಬರುವ ದಿನಗಳಲ್ಲಿ ನಾವು ತೋರಿಸ್ತೀವಿ ಅನ್ನೋ ಒಂದು.
ಈ ಸಂದರ್ಭದಲ್ಲಿ ಗ್ರಾಮ ಪಂಚಾಯಿತಿ ಪಿಡಿಒ ಕೆ ವೆಂಕಟಾಚಲಪತಿ, ಕಾಂಗ್ರೆಸ್ ಪಕ್ಷದ ಮುಖಂಡರು ಕುರುಬರಹಳ್ಳಿ ವಕೀಲ ಚಂದ್ರಶೇಖರ್, ಶಿವಪುರ ವಿಶ್ವನಾಥ್, ಗಿರೀಶ್, ಡಿವಿ ರವಿ ಸೇರಿದಂತೆ ಗ್ರಾಮ ಪಂಚಾಯಿತಿ ಸದಸ್ಯರು ಹಾಗೂ ಕಾಂಗ್ರೆಸ್ ಮುಖಂಡರು, ಕಾರ್ಯಕರ್ತರು ಹಾಜರಿದ್ದರು. ವರದಿ ರಾಮಾಂಜನೇಯ ಎಸ್, Nandi ಟಿವಿ. ಇದಾಗಿತ್ತು ಇವತ್ತಿನ ವಿಶೇಷ. ಸ್ಥಳೀಯ ಸುದ್ದಿಗಳಿಗಾಗಿ ನೋಡ್ತಾ ಇರಿ Nandi TV.